ಅದು ವಾಪಸ್ ತಗೋಬಿಡ್ತೀವಿ ಈಗೇನು ಜಾಬ್ ಇಲ್ಲ ಈಗ ನಿಜಾಬ್ ಹಾಕೊಂಡು ಹೋಗ್ಬೋದು ಈಗ ಗೊತ್ತಾಯ್ತಾ ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದೀನಿ ನಾನು ಈಗ ಡ್ರೆಸ್ ಹಾಕೊಳ್ಳೋದು ಊಟ ಮಾಡೋದು ನಿಮಗೆ ಸೇರುತ್ತೆ ನಾನು ಯಾಕೆ ನಿನಗೆ ಅಡ್ಡಿ ಪಡಿಸ್ಲಿ ನೀವು ಯಾವ ಡ್ರೆಸ್ ಹಾಕತ್ತಿ ಹಾಕಳಪ್ಪ ನೀವು ಯಾವ ಊಟ ಮಾಡ್ತೀಯ ಮಾಡು ನನಗೆ ಯಾಕೆ ನಾನು ಊಟ ಮಾಡೋದು ನಾ ಮಾಡ್ತೀನಿ ನೀವು ಊಟ ಮಾಡೋದು ನೀವ್ ಮಾಡ್ತೀನಿ ಅದು ನಿನ್ನ ಪಕ್ಷ ನನ್ನ ವೆರಿ ಸಿಂಪಲ್ ವೆರಿ ಸಿಂಪಲ್ ನಾನು ಧೋತಿ ಮತ್ತೆ ಜುಬ್ಬ ಹಾಕತೀನಿ ನೀನ್ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋದು ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ ಇದರಿಂದ ವಿಚಲಿತರಾಗ ಪ್ರಶ್ನೆ ಇಲ್ಲ ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಆ ಕೆಲಸ ಮಾಡಬೇಕು ಆ ಥರ ಇವತ್ತು ಇಲ್ಲಿವರೆಗೆ ಮಾಡಿದ್ದೀವಿ ಮುಂದಿನ ಕೂಡ ಮಾಡ್ತೇವೆ ਨਮ ਜੁਤੇ ਹੀ ਰੀ ਅਸਤੇ ਨੇ ਸੁਲੇਲ ਹੋ ਜਤੇ ਇਹਦਾ ਕੋਬੀੜੀ